ಎಲ್ರಿಗೂ ನಮಸ್ಕಾರ. Welcome to my YouTube channel. ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋನ ಎಂಡ್ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನಂಗೆ ಸಪೋರ್ಟ್ ಮಾಡಿ. ಸೊ that ನಾನು ಒಳ್ಳೊಳ್ಳೆ ಕಂಟೆಂಟ್ಸ್ನ ನಿಮಗೋಸ್ಕರ ಮಾಡಿ ಹಾಕ್ತೀನಿ. ಸೊ ಇವತ್ತು ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ನನ್ನ ಫ್ರಾಕ್ ಕಲೆಕ್ಷನ್ಸ್ ಎಲ್ಲ ತೋರಿಸಿದೆ. ಸೊ ಈ ವಿಡಿಯೋದಲ್ಲಿ ಲೆಹೆಂಗಾ ಹಾಗೇನೆ ಗೌನ್ಗಳ ಕಲೆಕ್ಷನ್ಸ್ ನಿಮಗೆ ತೋರಿಸ್ತೀನಿ. ಕೆಲವೊಂದು ಸ್ಟಿಚ್ ಮಾಡಿಸಿರೋ ಅಂಥದ್ದು, ಲೈಕ್ ಲೆಹೆಂಗಾ ಆ ಥರದ್ದು, ಅಂದರೆ ಹಲ್ದಿ ಅಥವಾ ಮೆಹಂದಿ ಫಂಕ್ಷನ್ಸ್ಗಳಿಗೆ, ಈ ಥರ ಒಂದು ಫಂಕ್ಷನ್ಸ್ಗಳಿಗೆ ಸ್ಟಿಚ್ ಮಾಡಿಸಿರೋ ಅಂಥ ಕಲೆಕ್ಷನ್ಸು ಇದೆ. ಹಾಗೇನೆ ಕೆಲವೊಂದು ಹೊರಗಡೆ ಶಾಪ್ನಲ್ಲಿ ಬೈ ಮಾಡಿರುವಂಥ ಕಲೆಕ್ಷನ್ಸು ಇದೆ. ಸೊ ಎಲ್ಲದನ್ನೂ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಪ್ಲೀಸ್ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿ. ಇದು ನಾನು ಮೆಹಂದಿ ಶಾಸ್ತ್ರಕ್ಕೆ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡಿಸಿರೋ ಅಂಥದ್ದು. ಕೆಳಗಡೆ ಬಾಟಮ್ಮು ಇದು ನಾನು 5 ಮೀಟರ್ಸ್ ಬಟ್ಟೆ ತಗೊಂಡಿದ್ದು, ಕಟ್ ಪೀಸ್ನಲ್ಲಿ ಇದನ್ನ ಬಟ್ಟೆ ತಗೊಂಡಿದ್ದು 5 ಮೀಟರ್ಸು. ಸೊ ಈ ಪಿಂಕ್ ಕಲರ್ ನಾನು ತಗೊಂಡಿದ್ದು. ಈ ಟಾಪ್ನ ನಾನು 1 ಮೀಟರ್ ಅಷ್ಟು ನಾನು ಟಾಪ್ನ ತಗೊಂಡೆ. ಈ ಸ್ಲೀವ್ಸಿಗೆ ಪೂರ್ತಿ ಈ ಥರ ಫ್ರಿಲ್ಸ್ ಇಟ್ಟಿರೋದು, ಫುಲ್ ಫ್ರೀ ಆಗಿ ಇಟ್ಟಿರೋ ಅಂಥದ್ದು ಸ್ಲೀವ್ಸಿಗೆ. ಸೊ ಇದ್ರದ್ದು ಔಟರ್ ಲುಕ್ ಈ ಥರ ಇದೆ. ಸೊ ಇದು ಕೆಳಗಡೆ ಬಾಟಮ್ ಲಂಗ ತುಂಬಾನೇ ಫ್ರಿಲ್ಸ್ ಇದೆ, ತುಂಬಾ ದೊಡ್ಡದಾಗಿ ಫ್ರಿಲ್ಸ್ ಇದೆ. ಸೊ ತುಂಬಾನೇ ಚೆನ್ನಾಗಿ ಲುಕ್ ಇರುತ್ತೆ. ಸೊ ಇದನ್ನ ಯಾವ ಪಾರ್ಟಿಗೆ ಬೇಕಾದ್ರೂ ಹಾಕೊಳ್ಬೋದು, ಸಿಂಪಲ್ ಫಂಕ್ಷನ್ಸಿಗೂ ಇದನ್ನ ಹಾಕೊಳ್ಬೋದು. 5 ಮೀಟರ್ಸ್ ತಗೊಂಡ್ರೆ ಫುಲ್ ದೊಡ್ಡ ಫ್ರಿಲ್ಸ್ ಸಿಗುತ್ತೆ ನಿಮಗೆ. ಎಲ್ರಿಗೂ ಈಗ ಇಷ್ಟ ಆಗುತ್ತೆ ಫ್ರಿಲ್ಸ್ ಜಾಸ್ತಿ ಇರ್ಬೇಕು ಅಂತ. ಸೊ ನೀವು ಒಂದು 5.5 6 ಮೀಟರ್ಸ್ ತಗೊಂಡ್ರೆ ಸಾಕು, ನಿಮಗೆ ತುಂಬಾನೇ ದೊಡ್ಡದಾಗಿ ಫ್ರಿಲ್ಸ್ ಬರುತ್ತೆ. ಹಾಗೇನೆ ಇಲ್ಲಿ ಟೈಯಿಂಗು ಇದೆ, ಹುಕ್ಕು ಸಮೇತ ಇಟ್ಟಿದ್ದಾರೆ. ಇಲ್ಲಿ ಸೈಡ್ ಜಿಪ್ ಇದೆ. ಹಾಗೇನೆ ಈ ಟಾಪ್ಗುನು ಅಷ್ಟೇ ಸೈಡ್ ಜಿಪ್ ಇದೆ. ಇದು ಫುಲ್ ಫ್ರಿಲ್ಸ್ ಇದೆ ಇದು ಟಾಪು. ಸೊ ನಾರ್ಮಲ್ ಫಂಕ್ಷನ್ಸ್ಗೆ ಅಂತ ತಗೊಂಡಿದ್ದು. ಸೊ ಇದು ಸ್ಟಿಚ್ ಮಾಡ್ಸಿರೋದಲ್ಲ, ಇದು ಶಾಪ್ ನಲ್ಲಿ ತಗೊಂಡಿದ್ದು. ಮೇಲ್ಗಡೆ ಈ ತರ ಪಿಂಕ್ ಕಲರ್ದು ಟಾಪ್ ಬರುತ್ತೆ. ಸೊ ಫುಲ್ಲಿ ವರ್ಕ್ ಇರುವಂತದ್ದು. ಸೊ ಇದು ಮಿರರ್ ವರ್ಕು, ಥ್ರೆಡ್ ವರ್ಕು ಎಲ್ಲ ಇದೆ. ಸೊ ಇದು ಸ್ಲೀವ್ಲೆಸ್ ಇರುವಂತ ಟಾಪ್ ಇದು. ಅದಾದ್ಮೇಲೆ ಕೆಳಗಡೆ bottom blue and green combination, peacock blue ಬರುತ್ತಲ್ಲ, ಆ ತರ ಒಂದು ಕಾಂಬಿನೇಷನ್ ಅಲ್ಲಿ ಇರುವಂತ ಬಾಟಮ್ ಇದು. ಸೊ ಇದು ಫೈನಲ್ ಲುಕ್ ಹಿಂಗಿದೆ. ಅದು ಜಾಸ್ತಿ ಫ್ರಿಲ್ಸ್ ಸಿಗಲ್ಲ. ಸ್ಟಿಚ್ ಮಾಡ್ಸೋದಾದ್ರೆ ನಮಗೆ ಬಾಟಮ್ ತುಂಬಾನೇ ಫ್ರಿಲ್ಸ್, ಅಂದ್ರೆ ನಾವು ಎಷ್ಟು ಮೀಟರ್ ಬೇಕಷ್ಟು ತಗೊಂಡಿರ್ತೀವಿ. ಸೊ ಫ್ರಿಲ್ಸ್ ಜಾಸ್ತಿ ಬರುತ್ತೆ. ಸೊ ಇದು ಶಾಪ್ ನಲ್ಲಿ ತಗೊಂಡಿದ್ದು, ಹಂಗಾಗಿ ಅಷ್ಟೊಂದು ಫ್ರಿಲ್ಸ್ ಇಲ್ಲ. ಸೊ ನಾರ್ಮಲ್ ಆಗಿ ಒಂದಿಷ್ಟಿದೆ. ಸೊ ಇದು ಫೈನಲ್ ಲುಕ್ ಈ ತರ ಇದೆ ಇದ್ರದ್ದು ಕ್ರಾಪ್ ಟಾಪ್ ಇದು.
ಇದು ಪೂರ್ತಿ ಲಾಂಗ್ ಗೌನ್ ಇದು. ಸೊ ತುಂಬಾ ಕ್ಲಾಸಿ ಆಗಿ, ತುಂಬಾ ಎಲಿಗೆಂಟ್ ಆಗಿ ಕಾಣುತ್ತೆ ಇದು. ಸೊ ಇದು ರಾಣಿ ಪಿಂಕು. ಇದು ಸ್ಲೀವ್ ಬಂದ್ಬಿಟ್ಟು ಈ ತರ ಫುಲ್ ಸ್ಲೀವ್ ಇದೆ. ಸೊ ಈ ಸ್ಲೀವ್ ಬನಾರಸಿ ಸಿಲ್ಕ್ ಇದು. ಸೊ ಇದು ಈ ತರ ನೆಕ್ಕಿಗೆ ಈ ತರ ಒಂದು ಡಿಸೈನ್ ಬಂದಿದೆ. ಸೊ ಇವಾಗ ಟ್ರೆಂಡಿಂಗ್ ಅಲ್ಲಿ ಇರುವಂತ ಡಿಸೈನ್ ಇದು. ಸೊ ಇದು ಪೂರ್ತಿ ಲಾಂಗ್ ಗೌನ್ ಇದು. ಸೊ ಕೆಳಗಡೆ ಬಾಟಮ್ ಅಲ್ಲೂ ನಿಮಗೆ ಈ ತರ ವರ್ಕ್ ಸಿಗುತ್ತೆ. ಸೊ ಫುಲ್ ಸಿಲ್ಕ್ ಇದು, ಬನಾರಸಿ ಸಿಲ್ಕ್ ಇದೆ ಇದು ಮೆಟೀರಿಯಲ್. ಸೊ ತುಂಬಾನೇ ಕ್ಲಾಸಿ ಆಗಿ, ತುಂಬಾನೇ ಎಲಿಗೆಂಟ್ ಆಗಿ ಕಾಣುತ್ತೆ, ತುಂಬಾನೇ ಸಾಫ್ಟ್ ಆಗಿ ಇದೆ. ಸೊ ಇದ್ರದ್ದು ಫೈನಲ್ ಲುಕ್ ನಿಮಗೆ ತೋರಿಸ್ತೀನಿ. ಸೊ ತುಂಬಾನೇ ದೊಡ್ಡ ಫ್ರಿಲ್ಸ್ ಇರುವಂತ ಲಾಂಗ್ ಗೌನ್ ಇದು. ಸೊ ಈ ಟೈಪ್ ಅಲ್ಲಿ ಇದೆ ಇದು. ಸೊ ಇದನ್ನ ನಾವು ದೊಡ್ಡ ದೊಡ್ಡ ಅಂದ್ರೆ ಮದ್ವೆ ರಿಸೆಪ್ಷನ್ಗೆ ಅಥವಾ ಯಾವ್ದಾದ್ರು ಒಂದು ದೊಡ್ಡ ಫಂಕ್ಷನ್ಸ್ಗೆ ಇದನ್ನೆಲ್ಲ ಹಾಕೊಳ್ಬೋದು. ನಾರ್ಮಲ್ ಸಿಂಪಲ್ ಫಂಕ್ಷನ್ಸ್ಗೂ ಇದನ್ನ ವೇರ್ ಮಾಡ್ಬೋದು. ಸೊ ಇದು ಐರನ್ ಮಾಡ್ಬೋದು, ಐರನ್ ಮಾಡಿ ಹಾಕೊಳ್ಬೋದು. ಸೊ ಇದು ಈಗ ನಾವು ಐರನ್ ಮಾಡಿಲ್ಲ, ಸ್ವಲ್ಪ ಸುಕ್ ಸುಕ್ಕಾಗಿದೆ, ಬಟ್ ತುಂಬಾನೇ ಚೆನ್ನಾಗಿದೆ ಇದು. ರಾಣಿ ಪಿಂಕು ತುಂಬಾನೇ ಕ್ಲಾಸಿಯಾಗಿ ಕಾಣುತ್ತೆ, ತುಂಬಾ ಗ್ರ್ಯಾಂಡ್ ಆಗಿದೆ. ಕ್ರಾಪ್ ಟಾಪ್ ಇದು, ಮೇಲ್ಗಡೆ ಈ ತರ ಟಾಪ್ ಬರುತ್ತೆ. ಸೊ ಇದು ಸ್ಲೀವ್ಸ್ ಬಂದ್ಬಿಟ್ಟು ಈ ತರ ಫುಲ್ ಫ್ರಿಲ್ ಇದೆ, ತುಂಬಾನೇ ಈ ತರ ಇರುವಂತ ಸ್ಪೇಸ್ ಇರುವಂತ ಒಂದು ಸ್ಲೀವ್ಸ್ ಇದು. ಅದಾದ್ಮೇಲೆ ಕೆಳಗಡೆ ಬಾಟಮ್ ಈ ತರ ಬರುತ್ತೆ. ಸೊ ಇದು ಹಿಂದೆ ಸ್ವಲ್ಪ ಲಾಂಗ್ ಬರುತ್ತೆ, ಮುಂದೆ ಸ್ವಲ್ಪ ಶಾರ್ಟ್ ಬರುತ್ತೆ. ಇದು ಮುಂದ್ಗಡೆ ಈ ತರ ಫುಲ್ ಸ್ಲಿಟ್ ಇದೆ. ಸೊ ಇದಕ್ಕೆ ನಾವು ಒಳಗಡೆ ಪ್ಯಾಂಟ್ ಅಥವಾ ಶಾರ್ಟ್ಸ್ ಹಾಕಿದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಸೊ ಅದ್ ಹಾಕ್ಲಿಲ್ಲ ಅಂದ್ರೂ ಅದು your wish, ಅದ್ ನಿಮಗ್ ಬಿಟ್ಟಿದ್ದು. ಸೊ ಇದು ಈ ತರ ಒಂದು ಕ್ರಾಪ್ ಟಾಪ್ ಇದು. ಇದು ಬಾಂದಿನಿ ಪ್ರಿಂಟ್ ಇರುವಂತ ಒಂದು ಡ್ರೆಸ್ ಇದು. ಸೊ ಮೇಲ್ಗಡೆ ಈ ತರ ವರ್ಕ್ ಇದೆ, ಹಾಗೇನೆ ಕೆಳಗಡೆ ಈ ತರ ಬರುತ್ತೆ. ಇದಕ್ಕೆ ಪ್ಯಾಂಟ್ ಇಲ್ಲ. ಸೊ ಈ ಡ್ರೆಸ್ಸೇ ಒಂಥರ ಹೆಂಗೆ ಅಂದ್ರೆ ಈ ಶರಾರ ತರ ಬರುತ್ತೆ, ಬಟ್ ಇದು ಶರಾರ ಅಲ್ಲ, ಇದು ಒನ್ ಟೈಪ್ ಆಫ್ ಗೌನ್ ಇದು. ಸೊ ಮೇಲ್ಗಡೆ ಈ ತರ ನಾರ್ಮಲ್ ಕುರ್ತಾ ಟಾಪ್ ತರ ಬರುತ್ತೆ. ಸೊ ಕೆಳಗಡೆ ಈ ತರ ಶರಾರ ಪ್ಯಾಂಟ್ ತರ ಬರುತ್ತೆ. ಫುಲ್ ದೊಡ್ಡದಾಗಿದೆ. ಸೊ ಇದು ಅಷ್ಟೇ ಹಲ್ದಿ ಫಂಕ್ಷನ್ಸ್ಗೆ, ಸಿಂಪಲ್ ಸಿಂಪಲ್ ಫಂಕ್ಷನ್ಸ್ಗೆಲ್ಲ ಇದನ್ನ ವೇರ್ ಮಾಡ್ಬೋದು. ಸೊ ಸ್ಲೀವ್ ಫುಲ್ ಸ್ಲೀವ್ ಇದೆ ಇದು. ಸೊ ಇದು ಪೂರ್ತಿ ಬಾಂದಿನಿ ಪ್ರಿಂಟ್ ಇರುವಂತ ಒಂದು ಸೂಪರ್ ಆಗಿ ಟ್ರೆಡಿಷನಲ್ ಆಗಿರುವಂತ ಒಂದು ಗೌನ್ ಇದು.